ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮೃತಧಾರೆ ಸೀರಿಯಲ್ ಇವತ್ತಿನ ಪ್ರಮೋ. ಇಲ್ಲಿ ದಿಯಾ ಜೈದೇವ್ಗೆ ಕಾಯ್ತಾ ಇದ್ದಾಳೆ ರೂಮಲ್ಲಿ, ಬನ್ನಿ ಜೈ ಅಂತ. ಅವಾಗ ಅವಳ ಮುಖಕ್ಕೆ ಕಣ್ಣಿಗೆ ಬಟ್ಟೆ ಕಟ್ತಾರೆ. ಜೈ ಯಾಕೆ ನನ್ನ ಕಣ್ಣಿಗೆ ಬಟ್ಟೆ ಕಟ್ಟಿದ್ದೀರಾ ಅಂತ ಕೇಳ್ತಾಳೆ. ಆದರೆ ಅದು ಮಲ್ಲಿ ಬಟ್ಟೆ ಕಟ್ಟಿ ಸರಿಯಾಗಿ ಹೊಡಿತಾಳೆ. ಅವಳಿಗೆ ಯಾರು ಏನು ಮಾಡ್ತಾರೆ ಅಂತಲೂ ಗೊತ್ತಾಗಲ್ಲ. ಇಲ್ಲಿ ಕನಕದುರ್ಗದಲ್ಲಿ ಭೂಮಿಕಾ ಮತ್ತು ಆನಂದ್ ಎಲ್ಲರೂ ಮಲಗಿದ ಮೇಲೆ ಹೊರಗಡೆ ಹೋಗ್ಲಿಕ್ಕೆ ತಯಾರು ಮಾಡ್ತಾರೆ. ಅವಾಗ ಆನಂದ್ನ ಹೆಂಡತಿ ಕೇಳ್ತಾಳೆ, ಎಲ್ಲಿ ಇಷ್ಟೊತ್ತಿಗೆ ನೀವು ಹೊರಗಡೆ ಯಾಕೆ ಹೋಗ್ತೀರಾ ಅಂತ. ಅದಕ್ಕೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಆನಂದ್ ಹೇಳ್ತಾನೆ. ಹಾಗೆ ಅವರು ಹುಡುಕ್ತಾ ಒಂದು ಹಳ್ಳಿಗೆ ಹೋಗುವಾಗ ಅಲ್ಲಿ ಶಕುಂತಲಗೆ ಸಿಕ್ಕಿರುವ ನಂಜಮ್ಮ ಇರ್ತಾಳೆ. ಅವಳನ್ನು ನೋಡಿ ಅವ್ರಿಗೆ ಗೊತ್ತಾಗುತ್ತೆ, ಶಕುಂತಲ ನಂಜಮ್ಮನ ಹತ್ರ ನಾನು ಪಂಕಜ ಅಲ್ಲ ಶಕುಂತಲ ಅಂತ ಹೇಳಿದ್ದು. ಹಾಗೆ ಅದೇ ಟೈಮಿಗೆ ಇಲ್ಲಿ ಗೌತಮ್ಗೆ ಎಚ್ಚರಿಕೆಯಾಗಿ ನೋಡಿದಾಗ ಹತ್ರ ಭೂಮಿಕೆ ಇರಲ್ಲ. ಸೊ ಏನಾಗುತ್ತೆ ನೆಕ್ಸ್ಟ್ ಎಪಿಸೋಡಲ್ಲಿ ಅಂತ ನೋಡುವ. ಇವತ್ತಿನ ರಾತ್ರಿ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ಕಾದು ನೋಡುವ. ಗೌತಮ್ಗೆ ಗೊತ್ತಾಗುತ್ತಾ ಭೂಮಿಕೆ ಹೊರಗಡೆ ಹೋಗಿರೋದು? ಹಾಗೆ ನಂಜಮ್ಮ ಕೈಗೆ ಸಿಗ್ತಲ್ಲ ಭೂಮಿಕಾ ಮತ್ತು ಆನಂದಿಗೆ? ಹಾಗೆ ಮಲ್ಲಿಗೆ ಗೊತ್ತಾಗುತ್ತಾ ದಿಯಾ ನಿಗೆ ಮಲ್ಲಿ ಹೊಡೆದಂತ ಜಯದೇವ್ ಮತ್ತು ದಿಯಾನಿಗೆ ಗೊತ್ತಾಗುತ್ತಾ ಅಂತ ನೋಡುವ.